ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮ್ಮ ಈ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸಿಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನೂ ಇಂಥ ಹೆಚ್ಚಿನ ಮಾಹಿತಿಗಳಿಗಾಗಿ ಮತ್ತು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಬಗ್ಗೆ ಈ ಗಾಡಿ ಓನರ್ ಏನು ಹೇಳಿದಾರೆ ಅಂತ ಕೇಳ್ಕೊಂಡು ಬರೋಣ.
ಹಲೋ.
ಹಾಂ, ಹಲೋ, ಹೇಳಿ ಸರ್.
ಸರ್, ನಾವು ವಾಹನ ಮಾರಾಟ ಯೂಟ್ಯೂಬ್ ಚಾನಲ್ ಮಾತಾಡೋದು ರೀ.
ಹಾಂ, ಹೇಳ್ರಿ ಸರ್.
ಗಾಡಿ ಕಳ್ಸಿಡೋದು ವಾಟ್ಸಪ್ ನಂಬರ್ಗೆ, ಯಾವುದಿದು?
ಇದು BAJAJ Platina sir.
Bajaj Platina?
ಹ್ಞೂ ಸರ್.
ಓಕೆ, ಮಾಡಲ್ ಏನೈತೆ ಗಾಡಿದು?
ಇದು ಎರಡು ಸಾವಿರದ ಇಪ್ಪತ್ತೊಂದು ಸರ್.
ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಐತಾ?
ಹ್ಞೂ, ಹೌದು sir.
Okay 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 insurance running ಐತೆನಾ ಗಾಡಿದು?
ಏನು ಸರ್?
ಇನ್ಸೂರೆನ್ಸ್ ರನ್ನಿಂಗ್ ಐತಲ್ಲ ಗಾಡಿದು?
ಹಾಂ, ರನ್ನಿಂಗ್ ಐತಿ ಸರ್. ಐದು ವರ್ಷದ್ದು ಇನ್ಸೂರೆನ್ಸ್ ರನ್ನಿಂಗ್ ಐತಿ.
ಓಕೆ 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 ಗಾಡಿ ಮೇಲೆ ಲೋನ್ ಐತಾನಾ?
ಇಲ್ಲ ಸರ್, ಏನಿಲ್ಲ ಸರ್.
ಲೋನ್ ಎಲ್ಲ, ಲೋನ್ ಅದು ಏನಿಲ್ಲಲ್ಲ?
ಲೋನ್ ಇಲ್ಲ ಸರ್, ಕ್ಯಾಶ್ ಗಾಡಿ ಇದು.
ಓಕೆ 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 ಎಷ್ಟು ಓನರ್ ತಾವು ಗಾಡಿಗೆ ಫಸ್ಟಾ?
ಏನು ಸರ್?
ಗಾಡಿ ಎಷ್ಟು ಓನರ್ ತಾವು?
ನಾವು ಎರಡನೇ ಓನರ್ ಸರ್. ಇದು ನಮ್ಮ ತಮ್ಮಂಗೆತ್ತು ಗಾಡಿ, ನಾವು ನಮ್ಮ ಹೆಸರಲ್ಲಿ ಮಾಡ್ಕೊಂಡಿದ್ದೀವಿ.
ಓಕೆ ಓಕೆ, ಇವಾಗ ನೀವು ಪ್ರೆಸೆಂಟ್ ಎರಡನೇ ಓನರು.
ಹೌದು sir.
Okay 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 tyre ಎರಡು ಎರಡು ಹೊಸ ಅದಾವೆ ರೀ ನಾವು?
ಹಾಂ, ಎರಡು ಹೊಸವಾಗಿದೆ ಸರ್.
ಓಕೆ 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 ಇದು ಕೆ ಮೂವತ್ತ್ನಾಲ್ಕು ಯಾವ್ದು ಆರ್ ಟಿ ಒ ಬರುತ್ತೆ ಇದು?
ಇದು ಬಳ್ಳಾರಿ ಡಿಸ್ಟಿಕ್ ಸರ್ ಗಾಡಿ.
ಅಲ್ಲ, R T O R T O ಇದು ಕೆ ಮೂವತ್ತ್ನಾಲ್ಕು ಯಾವ ಆರ್ ಟಿ ಒ ಬರುತ್ತೆ ಇದು?
ಅದೇ ಸರ್, ಬಳ್ಳಾರಿ ಬಳ್ಳಾರಿ.
ಬ ಬಳ್ಳಾರಿ ಬರುತ್ತಾ?
ಹ್ಞೂ ಸರ್.
ಓಕೆ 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 ಗಾಡಿ ಮೇಲೆ ಕೇಸ್ ಅದೇನು ಫೈಲ್ ಆಗಿಲ್ಲ ಅಲ್ಲ ಅಣ್ಣ?
ಇಲ್ಲ ಇಲ್ಲ ಸರ್, ಏನಿಲ್ಲ ಸರ್.
ಏನು ಎಲ್ಲ ಫ್ರೆಶ್ ಐತೆ?
ಹ್ಞೂ ಹ್ಞೂ ಸರ್.
ಓಕೆ ಓಕೆ ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿರೋದು, ಗಾಡಿ ಎಲ್ಲಿರೋದು ಅಣ್ಣ ಇದು?
ಇದು ಬಳ್ಳಾರಿ, ಇದು ಬಳ್ಳಾರಿಯಿಂದ ತೋರಣಗಲ್ ಅಂತ sir, J S W Jindal factory.
ಬಳ್ಳಾರಿಂದ ಎಷ್ಟು ದೂರ ಬರಬೇಕು?
ಇದು ಹೊಸಪೇಟೆಲಿಂದ ಮೂವತ್ತು ಕಿಲೋಮೀಟರ್ ಆಯ್ತು ನೋಡಿ ಸರ್, ಈ ಕಡೆ ಹುಬ್ಬಳ್ಳಿ ಕಡೆಯಿಂದ ಬಂದ್ರೆ.
ಹೊಸಪೇಟೆಯಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತಾ?
ಹಾಂ, ಮೂವತ್ತು ಕಿಲೋಮೀಟರ್ ಸರ್. ಮತ್ತೆ ಈ ಇಲ್ಲಿ ನಾನಿರೋ ಜಿಂದಾಲ್ ಫ್ಯಾಕ್ಟ್ರಿಯಿಂದ ಇತ್ತಾಗ ಬಳ್ಳಾರಿ ಮೂವತ್ತು ಕಿಲೋಮೀಟರ್ ಐತೆ ಸರ್.
ಮೂವತ್ತಾ?
ಹಾಂ ಹ್ಞೂ ಸರ್.
ಓಕೆ ಓಕೆ ಸರ್, ಯಾವ ಊರು ಅಂದ್ರೆ ಸರ್ ಅದು?
ಇದು ಜಿಂದಾಲ್ ಸರ್, ಜಿಂದಾಲ್.
ಜಿಂದಲ್.
ಹಾಂ.
ಓಕೆ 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 ಗಾಡಿ
ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಜಿ- ತೋರಣಗಲ್ ಸರ್, ತೋರಣಗಲ್ ಹತ್ರ ಜಿಂದಾಲ್.
ಓಕೆ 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 ಗಾಡಿ ಪ್ರೈಸ್ ಏನು ಹೇಳ್ತೀರಣ್ಣ?
ಒಂದು ಅರವತ್ತು ಹೇಳ್ತದೆ ಉಂಟು ಸರ್.
ಅರವತ್ತು ಸಾವಿರ, ಎರಡು ಸಾವಿರದ ಇಪ್ಪತ್ತೊಂದನೇ ಮಾಡಲು.
ಹ್ಞೂ ಹ್ಞೂ ಸರ್.
ಓಕೆ, ಫೈನಲ್ ಎಷ್ಟು ಮಟ್ಟ ಆದ್ರೆ ಕೊಡ್ತೀರಾ ಗಾಡಿ?
ಏನು ನೋಡಿ ಸರ್, ನೋ ನಿಮ್ಮ ಕಡೆಯಿಂದ ಬಂದ್ರೆ ನೋಡಿ ಕೊಡೋಣ.
ಓಕೆ, ಅದೇ ಆಯಿತು, ಕಡಿಮೆ ಮಾಡಿಸಿ ಹಾಕ್ರಿ.
ಕೊಡೋಣ ಸರ್, ನಾನು ನಿಮ್ಮ ಕಡೆಯಿಂದ ಯಾರಾದ್ರು ಫೋನ್ ಮಾಡಿದ್ರೆ ನಾವು ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅವ್ರು.
ಸರಿ ಅಣ್ಣ, ಓಕೆ, ನಾನು ಯೂಟ್ಯೂಬ್ ಹಾಕಿರ್ತೇನೆ ರೀ.
ಹಾಂ, ಆಯ್ತು ಸರ್.
ಓಕೆ, ನಮ್ಮ ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ ಯಾರು ಬಂದರೆ ಕಡಿಮೆ ಮಾಡಿಸ್ಕೊಡ್ರಿ.
ಹಾಂ, ಕಡಿಮೆ ಮಾಡಿಸ್ಕೊಡ್ತೀವಿ.